ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವರಿಬ್ಬರದ್ದು ಜಾತಿ, ಧರ್ಮ, ಪಂಥವೆಂಬ ಸಮಾಜದ ವರ್ಣಗಳನ್ನು ಮೀರಿದ ಅನನ್ಯ ಬಾಂಧವ್ಯ. ತತ್ವದ ಮೂಲಕ ಜ್ಞಾನವೆಂಬ ದೀಪ ಹಚ್ಚಿ ಧರ್ಮಗಳ ನಡುವೆ ಭಾವೈಕ್ಯತೆಯನ್ನು ಬೆಸೆದವರು. ಆಧ್ಯಾತ್ಮಿಕ ಇರುಳಿನಲ್ಲಿ ಬೆಳಕನ್ನ ಹುಡುಕಿ ಮಿಂಚಂತೆ ಪ್ರಖರವಾದ ಬೆಳಕನ್ನ ಕಂಡ ದಿವ್ಯ ಚೇತನ. ಸಮಾಜದಲ್ಲಿನ ಮೇಲು ಕೀಳೆಂಬ ಗೋಡೆಯನ್ನ ನುಚ್ಚು ನೂರು ಮಾಡಿದವರೇ ಸಂತ ಶಿಶುನಾಳ ಷರೀಫರು ಹಾಗೂ ಗುರು ಗೋವಿಂದ ಭಟ್ಟರು. ಜಾತಿ ಧರ್ಮವನ್ನ ಮೆಟ್ಟಿ ನಿಂತು ಆಧ್ಯಾತ್ಮಿಕ ಪಯಣದೆಡೆಗೆ ಹೆಜ್ಜೆ ಹಾಕಿದ ಈ ಸಂತನ ಪಯಣ ಹೇಗಿತ್ತು ಅನ್ನೋ ಕುತೂಹಲ ನಿಮಗಿದ್ರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಮಾನತೆಯ ಕನಸನ್ನ ಕಂಡ ಶಿಶುನಾಳ ಶರೀಫರ ಜನನವಾಗಿದ್ದು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳ ಎಂಬ ಪುಟ್ಟ ಗ್ರಾಮದಲ್ಲಿ ದೇವಕರ ಎಂಬ ಬಡ ಮುಸಲ್ಮಾನರ ಮನೆತನದಲ್ಲಿ ಜುಲೈ ಮೂರು ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಜನಿಸಿದ್ರು. ತಂದೆ ಹಿಮಾಮ್ ಸಾಹೇಬರು ಗಿಡಮೂಲಿಕೆ ಬಗ್ಗೆ ಶಾಸ್ತ್ರವನ್ನ ಅರಿತಿದ್ದವರು, ದೆವ್ವ ಭೂತಗಳ ಬಾಧೆಯನ್ನ ನಿವಾರಿಸುತ್ತಿದ್ದವರು. ಇವರ ತಾಯಿ ಹಜುಮಾ. ಬಾಲ್ಯದಲ್ಲೇ ಪ್ರಶ್ನೆ ಮಾಡುವ ಗುಣವನ್ನ ಹೊಂದಿದ್ದವರು. ಚಿಂತನೆ, ಶಾಸ್ತ್ರ, ಪುರಾಣಗಳಲ್ಲಿ ಆಸಕ್ತಿ ಹೊಂದಿದ್ದವರು. ತಮ್ಮ ತಪಸ್ಸು ಹೊತ್ತು ಮೆರೆಯುವಂತಹ ಶಿಷ್ಯನನ್ನ ಅರಸಿ ಬಂದಾಗ ಗುರು ಗೋವಿಂದ ಭಟ್ಟರಿಗೆ ಸಿಕ್ಕಿದ್ದು ಶಿಶುನಾಳ ಷರೀಫರು. ಗುರು ಗೋವಿಂದ ಭಟ್ಟರು ಕಳಸಕ್ಕೆ ಶರೀಫರನ್ನ ಕರೆದುಕೊಂಡು ಬರ್ತಾರೆ. ತಮ್ಮ ಆಧ್ಯಾತ್ಮಿಕ ಸಾಮ್ರಾಜ್ಯಕ್ಕೆ ರಾಜನಾಗಿರಿಸಲು ಆತನನ್ನ ಅಣಿ ಮಾಡ್ತಾರೆ. ಸಂಸ್ಕಾರವನ್ನ ನೀಡಿದ್ರು, ವಿದ್ಯೆ ಎಂಬ ಜ್ಞಾನವನ್ನ ಹರಿಸಿದ್ರು. ಗುರು ಶಿಷ್ಯರ ಸಂಬಂಧ ಅದೆಷ್ಟು ಅನನ್ಯವಾಗಿತ್ತು ಅಂದ್ರೆ ಇವರಿಬ್ಬರ ಕೀರ್ತಿ ಸುತ್ತಮುತ್ತಲೂ ಹರಡಿತ್ತು. ಒಮ್ಮೆ ಬ್ರಾಹ್ಮಣರ ಸಮೂಹವು ಪೂಜಾ ಕಾರ್ಯಕ್ರಮಕ್ಕೆ ಗುರು ಗೋವಿಂದ ಭಟ್ಟರನ್ನ ಆಹ್ವಾನಿಸ್ತಾರೆ. ತನ್ನ ಶಿಷ್ಯರನ್ನ ಎಲ್ಲೂ ಬಿಡದ ಗೋವಿಂದ ಭಟ್ಟರು ಬ್ರಾಹ್ಮಣರ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಊಟಕ್ಕೆ ಕುಳಿತಂತ ಸಂದರ್ಭದಲ್ಲಿ ಆ ಬ್ರಾಹ್ಮಣರು ಗುರು ಶಿಷ್ಯರಿಬ್ಬರಿಗೂ ಅವಮಾನವನ್ನ ಮಾಡಿಬಿಡ್ತಾರೆ. ಅಲ್ಲಿಂದ ಗುರು ಶಿಷ್ಯರು ನೇರವಾಗಿ ಎದ್ದು ಹೋಗ್ಬಿಡ್ತಾರೆ. ಅವರು ಹೋದ ನಂತರ ಊಟಕ್ಕೆ ಕೂತ ಬ್ರಾಹ್ಮಣರಿಗೆ ಹೋಳಿಗೆ ಮತ್ತು ತುಪ್ಪ ತಿನ್ನಲು ಎಲೆ ಮುಂದೆ ಕೂತಾಗ ಹೋಳಿಗೆ ಚಪ್ಪಲಿಯಾಗಿ ಬಿಡುತ್ತೆ, ತುಪ್ಪ ನೀರಾಗಿ ಬಿಡುತ್ತೆ. ಎಲ್ಲರಿಗೂ ಕೂಡ ಆಶ್ಚರ್ಯವಾಗುತ್ತೆ. ಬ್ರಾಹ್ಮಣರ ಸಮೂಹದಲ್ಲಿದ್ದ ಒಬ್ಬ ಬ್ರಾಹ್ಮಣನಿಗೆ ಗುರು ಶಿಷ್ಯರ ಬಗ್ಗೆ ಅರಿವಿರುತ್ತೆ. ತಕ್ಷಣ ಬ್ರಾಹ್ಮಣರ ಸಮೂಹವೆಲ್ಲವೂ ಗುರು ಗೋವಿಂದರ ಭಟ್ಟರ ಬಳಿ ಬಂದು ಕ್ಷಮೆಯಾಚಿಸಿ ಈ ಗುರು ಶಿಷ್ಯರಿಬ್ಬರನ್ನು ಕೂಡ ಮತ್ತೆ ಊಟಕ್ಕೆ ಕರೆತರುತ್ತಾರೆ. ಅವರಿಬ್ಬರು ಕೂಡ ಎಲೆಯ ಮುಂದೆ ಕೂತಾಗ ಚಪ್ಪಲಿ ಹೋಳಿಗೆಯಾಗುತ್ತೆ, ನೀರು ತುಪ್ಪವಾಗುತ್ತೆ. ಅಲ್ಲಿಂದ ಗುರು ಶಿಷ್ಯರ ಪವಾಡವು ಪ್ರತಿ ಗ್ರಾಮ ಗ್ರಾಮಕ್ಕೂ ಹರಡಿಬಿಡುತ್ತೆ. ಒಂದೊಮ್ಮೆ ಲಗ್ನ ನಡೆಯುವಂಥ ಸಂದರ್ಭದಲ್ಲಿ ಹಚ್ಚಿದ್ದಂಥ ದೀಪವು ಆರಿ ಹೋಗುತ್ತೆ. ಅಲ್ಲಿಗೆ ಬಂದಿದ್ದಂತಹ ಶಿಶುನಾಳ ಷರೀಫರು ನೀರಿನ ಮೂಲಕ ಬತ್ತಿಯನ್ನ ಇಟ್ಟು ದೀಪವನ್ನು ಬೆಳಗಿಸ್ತಾರೆ. ಅಲ್ಲೂ ಕೂಡ ಶಿಶುನಾಳ ಷರೀಫರ ಒಂದು ಪವಾಡವು ಜಗಜ್ಜಾಹೀರಾಗಿ ಬಿಡುತ್ತೆ. ತ್ರಿಕಾಲ ಜ್ಞಾನಿಯಾಗಿದ್ದಂತಹ ಗುರು ಗೋವಿಂದ ಭಟ್ಟರು ತಮ್ಮ ಅಂತ್ಯ ದಿನಗಳು ಸಮೀಪಿಸುತ್ತಿರುವುದನ್ನು ಅರಿತು ಒಂದು ದಿನ, ಅಪ್ಪಗಳ ನನಗೆ ವಾಂತಿ ಬರೋ ಹಾಗಾಗ್ತಿದೆ, ನಾನು ವಾಂತಿ ಮಾಡಬೇಕು, ಅದನ್ನು ಯಾರು ತುಳಿಬಾರ್ದು ಮತ್ತೆ ಅದನ್ನು ಎಲ್ಲೂ ಕೂಡ ನೀವು ಚೆಲ್ಲಬಾರ್ದು ಅಂತ ಜಾಗವಿದ್ರೆ ಹೇಳಿ ಅಂತೇಳಿ ತನ್ನ ಶಿಷ್ಯರಿಗೆ ಕೇಳ್ತಾರೆ. ಅಲ್ಲೇ ಕುಳಿತಂತಹ ಶರೀಫರು ಹಿಂದೆ ಮುಂದೆ ನೋಡದೆ ತಮ್ಮ ಬೊಗಸೆಯನ್ನು ಗುರುಗಳ ಮುಂದೆ ಓಡುತ್ತಾರೆ. ಗುರುಗಳು ಶರೀಫನ ಬೊಗಸೆಯಲ್ಲಿ ವಾಂತಿ ಮಾಡುತ್ತಾರೆ. ತಮ್ಮ ಬೊಗಸೆಯಲ್ಲಿದ್ದ ವಾಂತಿಯನ್ನ ಪ್ರಸಾದವೆಂದು ಶರೀಫರು ಕುಡಿದು ಬಿಡ್ತಾರೆ. ಗುರು ಗೋವಿಂದ ಭಟ್ಟರು ತಮ್ಮೊಳಗಿನ ಆಧ್ಯಾತ್ಮ, ತಪಸ್ಸು ಹಾಗೂ ಜ್ಞಾನಶಕ್ತಿಯನ್ನ ವಾಂತಿಯ ಮೂಲಕ ಶರೀಫರಿಗೆ ಧಾರೆ ಎರೆದಿದ್ದರೋ ಏನೋ. ಇದರ ಫಲವಾಗಿ ಶರೀಫರಲ್ಲೂ ತ್ರಿಕಾಲ ಜ್ಞಾನ, ಪವಾಡ ಶಕ್ತಿ ಎಲ್ಲವೂ ಮೂಡಿಬಿಟ್ಟಿರುತ್ತೆ. ಗುರು ಗೋವಿಂದ ಭಟ್ಟರ ಮರಣದ ನಂತರ ಶರೀಫರು ಆಧ್ಯಾತ್ಮಿಕ ಸಾಕ್ಷಾತ್ಕಾರವನ್ನ ಪಡೆದು ಓಂಕಾರವನ್ನ ಪಠಿಸಿ ಭಗವಂತನಲ್ಲಿ ಲೀನವಾದರು. ಇವರ ಅಂತ್ಯಕ್ರಿಯೆ ನಡೆಸುವಾಗ ಹಿಂದೂ ಸಂಸ್ಕೃತಿ ಪ್ರಕಾರ ಮಾಡಬೇಕೇ ಅಥವಾ ಮುಸ್ಲಿಂ ಸಂಸ್ಕೃತಿ ಪ್ರಕಾರ ಮಾಡಬೇಕೇ ಎನ್ನುವ ಗೊಂದಲಗಳು ಸೃಷ್ಟಿಯಾದಾಗ ಎರಡೂ ಪಂಥದವರು ಒಪ್ಪಂದ ಮಾಡಿಕೊಂಡು ಮುಸ್ಲಿಮರು ಕುರಾನನ್ನ ಪಠಿಸಿದ್ರೆ ಹಿಂದೂಗಳು ಮಂತ್ರ ಉಪನಿಷತ್ತನ್ನ ಪಠಣೆ ಮಾಡ್ತಾರೆ. ಅವರ ಇಚ್ಛೆಯಂತೆ ತನ್ನ ತಂದೆ ತಾಯಿಯ ಪಕ್ಕದಲ್ಲೇ ಅಂತ್ಯಕ್ರಿಯೆಯನ್ನ ನಡೆಸಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.